ರೈತ ಬಾಂಧವ್ರಿಗೆ ನಮಸ್ತೆ. ಸುಮಾರು ತೋಟಗಳಲ್ಲಿ ನಾವು ಆದಾಗ ಸುಮಾರು ರೈತರು ಏನು ಮಾಡ್ತಾರೆ, ಏನಾದರೂ ಮೆಕ್ಯಾನಿಕಲ್ ಡ್ಯಾಮೇಜ್ ಆಗಿದೆ ಅನ್ನೋ ಥರ ನಮಗಿಲ್ಲಿ ಒಂದು ಗಾಯ ಮಾಡಿರ್ತಾರೆ. ಅದನ್ನು ರೈತರ ಬಾಯಲ್ಲಿ ಕೇಳಿದಾಗ ನಾವು ಸರ್ ಅದನ್ನು ಹೋಲ್ ಹೊಡೆದಿದ್ದೀವಿ ಅಂತ ಹೇಳ್ತಾರೆ. ಸೊ ಇದು ಯಾವುದಾದ್ರೂ ಸುಳಿ ಕೊಳೆ ಬಂದಾಗ ಅಥವಾ ಹಿಡಿಮುಡಿಗೆ ಥರ ಆದಾಗ ಈ ಹೋಲ್ ಹೊಡೆಯೋದ್ರಿಂದ ಗಿಡ ಡೆವಲಪ್ ಆಗ್ತವೆ ಅನ್ನೋದು ರೈತರ ಒಂದು ಮಾತು. ಅದು ಪ್ರಾಕ್ಟೀಸ್ ಆಗಿಬಿಟ್ಟಿದೆ, ಈಗ ಎಲ್ಲ ರೈತರು ಅದನ್ನು ಪ್ರಾಕ್ಟೀಸ್ ಮಾಡ್ತಾಯಿದ್ದಾರೆ. ಇದರಿಂದ ಸುಮಾರು ರೈತರು ಅಂದ್ಕೊಂಡಿದ್ದಾರೆ ಇದರಿಂದ ತುಂಬ ರಿಕವರ್ ಆಗ್ತದೆ, ಇದನ್ನು ಹೋಲ್ ಮಾಡೋದ್ರಿಂದ ಗರಿಗಳು ಚೆನ್ನಾಗಿ ಬಿಚ್ಕೊಂಡು ಬರ್ತವೆ, ಆಮೇಲೆ ಅಥವಾ ಸುಳಿ ಕೊಳೆ ಕಂಟ್ರೋಲ್ ಆಗುತ್ತೆ ಅನ್ನೋದು ಅಲ್ವಾ? ಅದೇ ನಿಮಗೆ ಪ್ರಾಕ್ಟೀಸ್ ಅಲ್ವಾ?
ಹಾಂ ಸರ್, ಹೌದು ಹೌದು ಸರ್.
ಸೊ ಇದು ಏನಾರ ಆಯಿತಾ ನಿಮಗೆ ಚೇಂಜಸ್ ಆಯಿತಾ?
ಏನಾಗಿಲ್ಲ ಸರ್, ಅದಕ್ಕೆ ಚೇಂಜ್ ಆಗಿಲ್ಲ ಇನ್ನೂ.
ಚೇಂಜ್ ಆಗಿಲ್ಲ ಅಲ್ವಾ? ಸೊ ಇದನ್ನು ನೀವು ಯಾವುದೇ ರೀತಿ ಮೆಕ್ಯಾನಿಕಲ್ ಡ್ಯಾಮೇಜ್ ಮಾಡಬಾರ್ದು. ಸೊ ಏನಿದೆ ಇದಕ್ಕೆ ನೀವು ಏನು ಬೈರಿಗೆ ಬಿಟ್ಟಿದ್ದ ಅಥವಾ ಏನು ಏನು ಡ್ಯಾಮೇಜ್ ಮಾಡಿದ್ದು?
ಬೈರಿಗೆ.
ಇದನ್ನು ಮಾಡೋದ್ರಿಂದ ನಿಮ್ಗೆ ಯಾವುದೇ ರೀತಿ ಲಾಭ ಆಗೋದಿಲ್ಲ.
ಅದು ಮರಕ್ಕೆ ಇದಾಗ ಸ್ಟ್ರೆಂತ್.
ಸೊ ಮರಕ್ಕೆ ಏಟಾಗುತ್ತೆ ಬಿಟ್ಟರೆ, ಸೊ ಇದರಿಂದ ಇದು ಪೂರ್ತಿ ಫೈಬರ್ ಕಂಟೆಂಟ್ ಇರ್ತಕ್ಕಂಥದ್ದು, ಇದರ ಪೂರ್ತಿ ಫೈಬರ್ ಇರ್ತದೆ. ಇದರಲ್ಲಿ ಇದ್ರದ್ದು ಏನು ಜೆಲ್ ಬಂದಿದೆಯಲ್ಲ, ಇದ್ರದ್ದು ಫೆನಾಮಿನ ಅದ್ರದ್ದು ನಿಮಗೆ ಈಗ ನೀವು ಕೈ ಕಟ್ ಮಾಡಿದಾಗ ಅಥವಾ ಇಲ್ಲೇನಾದರೂ ಏಟ್ ಮಾಡಿದಾಗ ಬ್ಲಡ್ ಬರುತ್ತೆ ಅಥವಾ ಒಂದು ವೈಟ್ ನೀರು ಬರ್ತದೆ.
ಹಾಂ ಸರ್. ಬ್ಲಡ್ ಇತ್ತು. ಹಾಂ ಹಾಂ.
ಸೊ ಈಗ ಬಾಡಿಲಿ ಅದೇ ಥರನೇ. ಸೊ ಇದು ನಿಮಗೆ ಅಲ್ಲೇನೋ ಗರಿ ಬಿಚ್ಕೊಂಡು ಬರೋದು ಅಥವಾ ಇಡುಮುಡಿಗೆ ಕೊಳೆ ಸುಳಿ ಕೊಳೆ ಕಂಟ್ರೋಲ್ ಆಗೋದು ಆಗೋದಿಲ್ಲ. ಈಗ ನಿಮಗೆ ಅಲ್ಲಿ ಸುಳಿ ಕೊಳೆ ಬಂದಿದ್ದರೆ ನೀವು ಅಲ್ಲಿಗೆ ಸಿಂಪಡಣೆ ಕೊಡಬೇಕು ಅನ್ನೋ ವಿನಃ ಇಲ್ಲಿ ಏನೋ ಬರಿಗೆ ಬಿಟ್ಟರೆ ಏನೂ ಉಪಯೋಗ ಆಗೋದಿಲ್ಲ. ಸೊ ಸುಮಾರು ರೈತರು ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ, ಆದಷ್ಟು ಇದನ್ನು ಪ್ರಾಕ್ಟೀಸ್ನ ಬಿಡಬೇಕು. ಸೊ ಆ ಕಡೆಯೂ ತೋರಿಸಿ ಬೇಕಾದ್ರೆ ನೋಡಿ, ಆ ಕಡೆಯೂ ಏಟ್ ಮಾಡಿದ್ದಾರೆ. ಇದನ್ನು ನಿಮಗೆ ಮಲೆನಾಡು ಭಾಗದಲ್ಲಿ ಭಟ್ರುಗಳು ಏನು ಮಾಡ್ತಾರೆ ಅಂದರೆ, ಸುಮಾರು ಮರ ದಪ್ಪ ಆಗಿರ್ತದೆ. ಸೊ ಅಂಥ ಮರಗಳಿಗೆ ತಾಮ್ರದ ಮಳೆ ಹೊಡಿತಾರೆ.
ಮಳೆ, ಹಾಂ.
ಹಾಂ, ತಾಮ್ರದ ಮಳೆ ಯಾಕೆ ಅಂತ ಹೇಳಿದ್ರೆ, ಆ ತಾಮ್ರದ ಮಳೆ ಹೊಡೆಯೋದ್ರಿಂದ ಇನ್ಫೆಕ್ಷನ್ ಆಗಲ್ಲ ಒಂದು ಗಿಡಕ್ಕೆ, ಇನ್ನೊಂದು ಗಿಡಕ್ಕೆ ಏಟಾಗಿದೆ ಅಂತ ಸೆನ್ಸ್ ಆಗಿ ಗಿಡಗಳು ಸೊ ವೆಜಿಟೇಟಿವ್ ಗ್ರೋತ್ನ ಕಮ್ಮಿ ಮಾಡಿಕೊಂಡು ಈಲ್ಡನ್ನ ಹೆಚ್ಚು ಮಾಡ್ಕೊಳ್ತವೆ, ಗರ್ಭ ಕಟ್ಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ನಿಮಗೆ ಒಂಥರ ನೀವು ಕರೆಂಟ್ ಹೊಡೆದಾಗ ನಮ್ಗೆ ಹೆಂಗೆ ಸೊ ನಮ್ಮ ಬಾಡಿಲಿರ್ತಕ್ಕಂಥ ಸೆಲ್ಸ್ ಎಲ್ಲ ತುಂಬ ಆಕ್ಟಿವ್ ಆಗ್ತದಲ್ಲ, ಆ ಥರ ನಿಮ್ಮ ಗಿಡದಲ್ಲಿ ಒಂದು ಫೆನಾಮಿನ ಆಗುತ್ತೆ. ಇದರಲ್ಲೂ ಹಂಗೆ ಆಗ್ಬೋದು ಅಷ್ಟೇ, ಅದೊಂದೇ ಬೆನಿಫಿಟ್ ಆಗುತ್ತೆ ಬಿಟ್ಟರೆ ನಿಮಗೆ ಅದಕ್ಕಿಂತ 10 ಪಟ್ಟು ಗಿಡಕ್ಕೆ ಏಟಾಗಿರುತ್ತೆ. ಸೊ ನಾವೇ ಗಾಯ ಮಾಡ್ದಂಗೆ ಆಗ್ಬಿಡ್ತದೆ. ಸೊ ಇದಕ್ಕೆ ಸ್ವಲ್ಪ ಈ ಥರದ ಗಿಡಗಳಿಗೆ ನೀವು ಇದು ನನ್ನ ಅಬ್ಸರ್ವೇಷನ್ ಸ್ವಲ್ಪ ನ್ಯೂಟ್ರಿಯೆಂಟ್ ಡಿಸಾರ್ಡರ್ ಆಗಿರುತ್ತೆ ಅಥವಾ ನಿಮಗೆ ಗೋಟಲ್ಲೇ ಜಿಂಕ್ ಕೊರತೆ ಬಂದಿರುತ್ತೆ. ಸೊ ನೀವು ಜಿಂಕ್ ಗೋಟಲ್ಲೇ ಅದು ಡಿಸಾರ್ಡರ್ ಆಗಿರುತ್ತೆ.
ಇದು ಅಡಿಕೆ ಗೋಟಲ್ಲಿ. ಹ್ಞೂ ಹ್ಞೂ.
ಸೊ ಅಂಥ ಗಿಡಗಳನ್ನ ನಾವು ಆಯ್ಕೆ ಮಾಡಿ ಅದನ್ನು ಹಚ್ಚಿದಾಗ ಅದು ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿ ಬಂದು ಗರ್ಭ ಕಟ್ಟೋ ಸಮಯದಲ್ಲಿ ಎಲ್ಲ ಪೊರಕೆಯಾಗಿ ನಿಂತ್ಕೊಂಡ್ಬಿಡ್ತದೆ.
ಇಲ್ಲ, ಇದೊಂದು ಒಂದು ಲೋಡು ಎಕ್ಸ್ಟ್ರಾ ಮಣ್ಣು ಹೊಡ್ಸಿ ಸರ್, ಏನಾದ್ರು ಬರುತ್ತಾ ಸರ್ ಮಣ್ಣಿಂದ?
ಒಳ್ಳೆ ಕಾಂಪ್ಯಾಕ್ಟ್ ಆಗಿಬಿಟ್ಟಿರುತ್ತೆ ಮಣ್ಣು.
ಮಣ್ಣು ಮಣ್ಣು ಎರೆ ಮಣ್ಣು ಹೊಡ್ಸಿದ್ದೆ.
ಈಗ ಎರೆ ಮಣ್ಣು ಹೊಡ್ಸಿರ್ತೀರಲ್ಲ, ಬೇರು ಉಸಿರಾಟ ಆಗೋದಿಲ್ಲ.
ಒಂದು ಲೋಡು. ಹಾಂ ಹಾಂ, ಇಲ್ಲೊಂದು ಜಾಗ.
ಯಾವಾಗ ಬೇರು ಉಸಿರಾಟ ಆಗೋದಿಲ್ಲ ಆವಾಗಲೂ ಈ ಥರದ ಕಂಪ್ಲೇಂಟ್ ನಾವು ನೋಡ್ತೀವಿ. ನೀವು ಅದಕ್ಕೆ ಹೇಳಿದ್ದು, ಸರಿಯಾಗಿ ಬಸಿ ಕಾಲುವೆ ನಿರ್ವಹಣೆ ಮಾಡಿಕೊಂಡ್ರೆ ನೀವು ತೋಟ ಎಲ್ಲ ಮೇಲ್ಬೇರಾಗಿದೆ. ನೀವು ಬಸಿ ಕಾಲುವೆ ಚೆನ್ನಾಗಿ ತೊಗೊಂಡ್ರೆ ಆಟೋಮೆಟಿಕ್ಲಿ ಈ ಥರದ ಗರಿಗಳು, ಈಗ ಪೊರ್ಕೆ ಥರ ಇದಾವೆಲ್ಲ ಗರಿಗಳು ಬಿಚ್ಕೊಳ್ತವೆ ಹಿಂಗೆ ಚೆನ್ನಾಗಿ ಚೆನ್ನಾಗಿ ಕೆನೋಪಿ ಲೆವೆಲೆಲ್ಲ ಚೆನ್ನಾಗಿ ಬಿಚ್ಕೊಂಡು ನಿಮಗೆ ಗರ್ಭನೂ ಚೆನ್ನಾಗಿ ಬರ್ತದೆ.
ಹಾಂ
ಸೊ ನೋಡಿ, ಹಿಂಗಾರನೂ ಸಣ್ಣದಾಗಿದೆ ನಿಮಗೆ, ಗರಿಗಳು ಸಣ್ಣ, ಗರಿನೂ ಸಣ್ಣ ಮೊಟ್ಕ ಬರ್ತಾಯಿದೆ, ದೊಡ್ಡ ಹಾಳೆ ಬರ್ತಾಯಿಲ್ಲ.
ಹಾಂ ಹಾಂ
ನೋಡಿ ಗಿಡ ಒಳ್ಳೆ ಕಂಬ ಇದ್ದಂಗೆ ಐತೆ. ಸೊ ಗಿಡಗಳದ್ದು ಇದು ಇಲ್ಲ, ಗ್ರೋತ್ನೆಸ್ ಇಲ್ಲ. ಸೊ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿ ಬರಬೇಕು, ಲೀಫ್ ಏರಿಯಾ ಚೆನ್ನಾಗಿ ಆಗಬೇಕು ಅಂದರೆ ಉಸಿರಾಟ ಕೊಡಬೇಕು. ನೀವು ಉಸಿರಾಟ ಇಲ್ಲ, ಅಲ್ಲಿ ಮೇಲ್ಬೇರು ನೋಡಿ ಎಷ್ಟು ಮೇಲ್ಬೇರಿದೆ. ಸೊ ನೀವು ಈ ಥರದ್ದು ಏನು ಮೆಕ್ಯಾನಿಕಲ್ ಡ್ಯಾಮೇಜ್ ಮಾಡಬೇಡಿ. ಸುಮಾರು ರೈತರು ಈ ಪ್ರಾಕ್ಟೀಸ್ನ ಮಾಡ್ತಾರೆ. ನಿಮ್ಗೇನು ಮಾಡ್ತಾರೆ, ಸುಣ್ಣ ಹೊಡೆದು ಕೈ ಬಿಡ್ತಾರೆ. ಇಷ್ಟು ದೊಡ್ಡ ಗಿಡಗಳಲ್ಲಿ ಸುಣ್ಣದ ಅವಶ್ಯಕತೆ ಎಲ್ಲಿರ್ತದೆ ಅನ್ನೋದು ಯಾವ ರೈತರಿಗೂ ಸರಿಯಾಗಿ ಗೊತ್ತಿಲ್ಲ. ಸೊ ಹಾಗಾಗಿ ಎಷ್ಟು ಕೈ ಸಿಗ್ತದೋ ಅಷ್ಟು ಸುಣ್ಣನ ಹೊಡೆದು ಕೈ ಬಿಡ್ತಾರೆ. ಇದೇನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಇದರಲ್ಲಿ ನಿಮಗೆ ಗೆದ್ದಲು ಅವಾಯ್ಡ್ ಆಗ್ತದೆ. ಇದು ಈ ಥರ ಬುಡದ ಹತ್ರನೇ ನಿಮಗೆ ಬರ್ತಕ್ಕಂಥ ಗೆದ್ದಲು ಅವಾಯ್ಡ್ ಆಗ್ಬೋದು ಅಷ್ಟೇ. ಬಿಸಿಲು ಏನು ಏಟನ್ನ ಕಮ್ಮಿ ಮಾಡಲಿಕ್ಕೆ ಇದರಿಂದ ಸಾಧ್ಯ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸೊ ಬಿಸಿಲು ಎಲ್ಲಿ ಬೀಳ್ತದೆ, ನಿಮಗೆ ಹಸಿರು ಭಾಗ ಎಲ್ಲಿದೆಯಲ್ಲ ಅಲ್ಲಿ ಬೀಳ್ತದೆ. ಸೊ ಇಳಿ ಬಿಸಿಲು ಹೆಚ್ಚಾಗಿ ಅಡಿಕೆ ಗಿಡಗಳಲ್ಲಿ ಏಟ್ ಮಾಡ್ತಕ್ಕಂಥದ್ದು ಇಳಿ ಬಿಸಿಲು. ಸೊ ಇಳಿ ಬಿಸಿಲಿಗೆ ನಿಮಗೆ ಮೇಲ್ಗಡೆ ಬೀಳ್ತದೆ, ಯಾಕೆಂದರೆ ಗಿಡದ ವೆಜಿಟೇಟಿವ್ ಗ್ರೋತ್ ಚೆನ್ನಾಗಿರೋದ್ರಿಂದ. ಸೊ ನಿಮಗೆ ಮೇಲ್ಗಡೆ ಬಿಸಿಲು ಬೀಳ್ತದೆ. ಸೊ ನಾವೇನು ಮಾಡ್ತಿದ್ದೀವಿ, ಬಿಸಿಲು ಬೀಳಬಾರ್ದು ಅಂತೇಳಿ ಕೈ ಸಿಗೋವಷ್ಟು ಹೊಡಿತಾ ಇದ್ದೀವಿ. ಎಲ್ಲ ತೋಟಗಳಲ್ಲೂ ನಾವು ನೋಡ್ತಾ ಇರೋದು ಅದೇನೆ, ಕೈ ಸಿಗುವಷ್ಟು ಸುಣ್ಣನ ಹೊಡೆದು ಕೈ ಬಿಡ್ತಾರೆ. ಸಾಧ್ಯವಾದಷ್ಟು ರೈತರು ಹಸಿರು ಭಾಗ ಎಲ್ಲಿರ್ತದಲ್ಲ ಇಲ್ಲಿಂದ ಮೇಲೆ ನೀವು ಈ ಸುಣ್ಣ ಹೊಡಿಬೇಕಾಗಿರೋದು ಇದರಿಂದ ಮೇಲ್ಗಡೆ ಹೊಡಿಬೇಕೇ ವಿನಃ. ಸೊ ಇದು ಗೊತ್ತಿತ್ತಾ ಸರ್ ನಿಮಗೆ?
ಇಲ್ಲ ಸರ್, ಗೊತ್ತಿದ್ದಿಲ್ಲ ಅದೇ ನನಗೆ.
ಈಗ ನೋಡಿ, ಈ ಗಿಡ ನೋಡಿ ಚೆನ್ನಾಗಿ ಕಾಣುತ್ತೆ. ಈಗ ಇಲ್ಲಿವರೆಗೂ ಫೈಬರ್ ಕಂಟೆಂಟ್ ಎಲ್ಲ ಚೆನ್ನಾಗಿರುತ್ತೆ, ಯಾಕಂದರೆ ಇದರಲ್ಲಿ ಫೈಬರ್ ಚೆನ್ನಾಗಿ ಡೆವಲಪ್ ಆಗಿರೋದ್ರಿಂದ ಇಲ್ಲಿಗೆ ಬಿಸಿಲು ಬಿದ್ದರೆ ಏಟಾಗಲ್ಲ. ಕೆಳಗಡೆ ಸಸಿ ಗಿಡ ಇದ್ದಾಗ ನಿಮ್ಗೆ ಇಲ್ಲಿ ಬೇಕಾಗಿತ್ತು ಸುಣ್ಣ.
ಹ್ಞೂ,
ಬರ್ತಾ ಬರ್ತಾ ಏನಾಗಿದೆ, ಈಗ ಅಲ್ಲಿಂದ ಹಸಿರು ಜಾಸ್ತಿ ಇದೆ.
ಅಲ್ಲಿ ಮೇಲ್ಗಡೆ. ಹಾಂ ಹಾಂ,
ಹಾಂ, ನಿಮಗೆ ಇಲ್ಲಿಂದ ಮೇಲ್ಗಡೆಗೆ ಸುಣ್ಣ ಬೇಕಾಗಿತ್ತು.
ಅದೇ ಇದು ಎಷ್ಟೇ ಹೊಡೆತ ತಿಂದರೂ ಈಟಿಗೆ ಹೊಡೆತ ತಿನ್ನಲ್ಲ, ಬಿಸಿಲು ಎಲ್ಲ ಒಂಥರ ರಟ್ಟಾದಂಗೆ ಆಗ್ಬಿಟ್ಟಿದೆ ಮರ ಗಟ್ಟು.
ಹಾಂ, ಬಿಸಿಲಿಗೆ ನೀವು ಇಲ್ಲಿಂದ ರಟ್ಟಾದಂಗೆ ಆಗಿದೆ, ನಿಮ್ಗೆ ಇಲ್ಲಿ ಏಟಾಗಲ್ಲ. ನಿಮ್ಗೆ ಇಲ್ಲಿಂದ ಮೇಲ್ಗಡೆ ಬೇಕಾಗಿತ್ತು, ಇಲ್ಲಿ ಸುಣ್ಣ ಹೊಡೆದಿಲ್ಲ, ನೀವು ಕೆಳಗಡೆ ಸುಣ್ಣ ಹೊಡೆದಿದ್ದೀರಿ.
ಹಸಿರು. ಹಾಂ,
ಸೊ ರೈತರು ಇದೊಂದು ತುಂಬ ತೋಟಗಳಲ್ಲಿ ಇದನ್ನು ನೋಡ್ತೀವಿ.
ಲೈಟ್ ಸಿಗಲ್ಲ ಅಂತ ಹೊಡೆದಿಲ್ಲ.
ಆದಷ್ಟು ನೀವು ಸುಣ್ಣ ಹೊಡೆಯೋದೇ ಆದರೆ ನಿಮಗೆ ಏನಂದರೆ ಗೆದ್ದಲಿಗೆ ಹೊರತುಪಡಿಸಿ ನೀವು ಬಿಸಿಲನ್ನ ಏಟ್ ಕಂಟ್ರೋಲ್ ಮಾಡಲಿಕ್ಕೆ ಸುಣ್ಣ ಹೊಡೆಯೋದಾದರೆ ಸಾಧ್ಯವಾದಷ್ಟು ನಿಮಗೆ ಹಸಿರು ಭಾಗ ಎಲ್ಲಿವರೆಗೂ ಲಾಸ್ಟ್ ಗರಿ ಏನಿದೆಯಲ್ಲ ಅಲ್ಲಿವರೆಗೂ ನೀವು ಸುಣ್ಣ ಹೊಡೆಯೋದು ಭಾಳ ಅವಶ್ಯಕತೆ ಇದೆ. ಏನಾದರೂ ನೀವು ಕೋಲ್ ಕಟ್ಕೊಂಡು ಹೆಂಗೆ ನಾವು ಸಿಂಪಡಣೆ ಕೊಡ್ತೀವೋ ಅದೇ ಥರ ನೀವು ರೋಲರಲ್ಲೋ ಅಥವಾ ಇನ್ನೊಂದರಲ್ಲೋ ನೀವು ಮೇಲ್ಗಡೆನೂ ಸುಣ್ಣ ಹೊಡೆಯೋದು ಭಾಳ ಅವಶ್ಯಕತೆ ಇದೆ. ಕೆಳಗಡೆ ಅಷ್ಟೇ ಏಟಾಗೋದಿಲ್ಲ, ಮೇಲ್ಗಡೆನೇ ಮೇಜರಾಗಿ ಏಟಾಗುತ್ತೆ. ಇಲ್ಲಿ ನಿಮ್ಮ ಕೆಲವು ಗಿಡಗಳು ತೋರಿಸಿ, ನೋಡಿ, ಈಗ ಆ ಗಿಡ ಅದಕ್ಕೆ ಬೀಳ್ತಾ ಇದೆ ಬಿಸಿಲು ಅಲ್ವಾ? ಈಗ ಸಂಜೆ ಆಗಿದೆ, ಈಗ ಟೈಮ್ ಎಷ್ಟು ನಿಮಗೆ? 3 ಗಂಟೆ ಅಲ್ವಾ? ಈಗ ನೋಡಿ, ಇಳಿ ಬಿಸಿಲು ಬೀಳೋದೇ ನಿಮಗೆ ಅಲ್ಲಿ.
ಹ್ಞೂ ಸರ್.
ಸೊ ಅಲ್ಲಿಗೆ ನೀವು ಸುಣ್ಣ ಬೇಕಾಗಿತ್ತು. ಹಸಿರು ಭಾಗ ಎಷ್ಟು ಎತ್ತರದಿಂದ ಇದೆ ನಿಮಗೆ ಅಲ್ಲಿ? ನಿಮ್ಗೆ ಒಂದು 12 ಅಡಿ ಮೇಲಿದೆ.
ಹ್ಞೂ ಸರ್.
ಸೊ ಅಲ್ಲಿಗೆ ನೀವು ಸುಣ್ಣ ಹೊಡೆದ್ರೆ ಬಿಸಿಲನ್ನ ಅವಾಯ್ಡ್ ಮಾಡ್ಬೋದು. ನೀವು ಕೆಳಗಡೆ ಹೊಡೆದಿದ್ದೀರಿ, ನೀವು ಕೈ ಸಿಗೋ ಒಟ್ಟು ಒಂದು 5 ಅಡಿ, ಯಾಕೆಂದರೆ ಎತ್ತರದಲ್ಲಿದೆ, ನೀರು ಜಾಸ್ತಿ ಆಗ್ತಾಯಿಲ್ಲ, ಗಿಡಗಳು ಹೆಲ್ತಿಯಾಗಿ ಬರ್ತಾ ಇದ್ದಾವೆ. ನಿಮಗೆ ನೋಡಿ ಅಲ್ಲಿ ಎದ್ದೇಳ್ತಾ ಇಲ್ಲ ಗಿಡಗಳು ಅಲ್ವಾ?
ಹ್ಞೂ ಸರ್. ಅದೇ
ಇಲ್ಲಿ ಯಾಕೆ ಚೆನ್ನಾಗಿ ಬಂದಿದ್ದಾವೆ ಅಂದರೆ ನೀವು ಸ್ವಲ್ಪ ಆರಿಕನ್ನು ಚೆನ್ನಾಗಿ ಮಾಡಿದ್ದೀರಿ, ಜೊತೆಗೆ ಇಲ್ಲಿ ಎತ್ತರದಲ್ಲಿದೆ.
ಅಲ್ಲ, ಡೌನ್ ದಾಳಿಯಲ್ಲಿ ಮಾತ್ರ ಸ್ವಲ್ಪ ನೀರು ನಿಲ್ಲ ಸರ್, ಯಾಕಂದ್ರೆ ಮಳೆಗಾಲ ಜಾಸ್ತಿ ಆದಲ್ಲ.
ಹಾಂ, ಅದೇ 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 ನೀವು ನೀರು ಜಾಸ್ತಿ ಮಾಡಬಾರ್ದು ಇಲ್ಲೂ ಸಹಿತ. ಈಗ ನಿಮ್ಮದು ಎತ್ತರದಲ್ಲಿದೆ, ಹಾಗಾಗಿ ನಿಮಗೆ ಏಟಾಗ್ತಾ ಇಲ್ಲ.
ಹ್ಞೂ.
ಅದರ್ವೈಸ್ ನೀವು ನೀರು ಜಾಸ್ತಿ ಮಾಡಿದ್ರೆ ಇಲ್ಲೂ ಏಟಾಗ್ತದೆ.
ಒಂದು ವಾರಕ್ಕೊಂದ್ಸಲ ನೀರು ಬಿಟ್ಟರೆ ಸಾಕಾ ಸರ್? ಅಂದರೆ ಹನಿ ನೀರಾವರಿ
ನಿಮ್ಮ ಮಣ್ಣಿನ ಗುಣಧರ್ಮ ಹೇಗಿದೆ ನೋಡ್ಕೊಳ್ಬೇಕು.
ಅದು ಅರ್ಶಿನ ಆಗಬಿಟ್ಟ ಬಿಡಬಾರ್ದಲ್ಲ ಸರ್? ಅಂದರೆ
ಹಾಗಲ್ಲ ಹಾಗಲ್ಲ, ನೀವು ಇಲ್ಲಿ ಕಳೆ ನೋಡಬೇಕು.
ಹ್ಞೂ
ಕಳೆ ಬಾಡ್ತದೆ ಅಂದರೆ ನೀರು ಕೊಡಬೇಕು, ಅಥವಾ ಕಪ್ಪಿದ್ರೆ ಕಪ್ಪಲ್ಲಿ ನೋಡಬೇಕು, ಕಪ್ಪಲ್ಲಿ ಹಸಿ ಇದೆ ಅಂದರೆ ನೀರು ಕೊಡಬಾರ್ದು.
ಹ್ಞೂ ಹ್ಞೂ
ಸೊ ನಿಮ್ಮ ಗುಣಧರ್ಮ, ಮಣ್ಣಿನ ಗುಣಧರ್ಮ ಹೇಗಿದೆ ಅನ್ನೋದ್ರ ಮೇಲೆ ನೀರು ಎಷ್ಟು ದಿನ ಹಿಡಿದಿಟ್ಕೊಳ್ತದೆ.
ಹ್ಞೂ
ಸೊ ಈಗ ಮಣ್ಣು ಬೇಗ ಹಾರಿಕೆ ಬರ್ತಾ ಇದೆ ಅಂದರೆ ಇದು ಮಾಡ್ಬೋದು. ನಿಮಗಿಲ್ಲ ಅಂದರೆ ಈ ಕಳೆಗಳ ನೀವು ಇದನ್ನು ನೋಡಿದ್ರೆ ಗೊತ್ತಾಗ್ತದೆ ಬೇರ್ನ.
ಬೇರು
ಸೊ ನೀವು ಕಳೆ ನೋಡಿದ್ರೇ ಗೊತ್ತಾಗ್ತದೆ. ಅಥವಾ ನೀವು ಈಗ ನೋಡಿ, ಈಗ ಈ ಕಳೆ ಎಲ್ಲ ಎಷ್ಟು ಆಳದಲ್ಲಿ ಇರುತ್ತೆ? ಒಂದು 4 ಇಂಚು ಇದರಲ್ಲಿರ್ತದೆ.
ಹಾಂ.
ಸೊ 4 ಇಂಚಿನ ಮಣ್ಣಲ್ಲೇ ಇರತಕ್ಕಂಥ ಗಿಡನೇ ಹೆಲ್ತಿಯಾಗಿದೆ. ಸೊ ಇದಕ್ಕೆ ನೀರಿನ ಅವಶ್ಯಕತೆ ಆಗಿಲ್ಲ.
ಅದ್ರ ಬೇರೆ ಇನ್ನೂ ಅದು ಇನ್ನೂ ಆಳ ಅಡಿಕೆ ಬೇರು,
ಹಾಗಿದ್ದಾಗ ಇರ್ತದೆ 2-3 ಅಡಿ, 2 ಅಡಿ, 2.5ರಿಂದ 3 ಅಡಿವರೆಗೂ ಇರ್ತದೆ.
ಆಳ ಅಡಿಕೆ ಬೇರು.
ಸೊ ಬೇರುಗಳು, ಅಡಿಕೆ ಬೇರುಗಳು ನಿಮ್ಗೆ ಅಲ್ಲಿ ನೀರು ತೇವಾಂಶ ಇದ್ದೇ ಇರ್ತದೆ. ಸೊ ಸಾಧ್ಯವಾದಷ್ಟು ನೀರನ್ನು ನೀವು ಬಳಕೆ ಮಾಡುವಾಗ ಸೊ ಗಿಡಕ್ಕೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಬಳಕೆ ಮಾಡಬೇಕು. ನೀವು ಎಕ್ಸೆಸ್ ಮಾಡಿದ್ರೆ ಅಂದರೆ ಇದು ಚಳಿಗಾಲ ಬೇರೆ, ನಿಮಗೆ ಚಳಿಗಾಲದಲ್ಲಿ ನಾವು ಹೆಂಗೆ ನೀರು ಜಾಸ್ತಿ ಕುಡಿತಿದ್ದೀವ ನಾವೀಗ, ಸೊ ನೀರು ಬೇಕಾಗೋದಿಲ್ಲ ಬಾಡಿಗೆ.
ಹಾಂ ಹಾಂ. ಇಲ್ಲ.
ಸೊ ಹಾಗೆಯೇ ಚಳಿಗಾಲದಲ್ಲಿ ನೀರು ಅಷ್ಟೊಂದೇನು ಬೇಕಾಗೋದಿಲ್ಲ. ಬೇಸಿಗೆಯಲ್ಲಿ ನೀವು ನೀರು ಜಾಸ್ತಿ ಬೇಕು ಆವಾಗ ಕೊಡಿ. ಆವಾಗ ಕಮ್ಮಿ ಆಗುತ್ತೆ ಅಂತ ಈಗ ಜಾಸ್ತಿ ಕೊಟ್ರೂ ತೊಂದರೆ ಆಗುತ್ತೆ, ಯಾಕೆಂದರೆ ಗರ್ಭ ಕಟ್ತಾ ಇರ್ತದೆ. ಸೊ ಆರ್ದ್ರತೆ ಇರಬೇಕು ಮಣ್ಣಲ್ಲಿ. ಮಣ್ಣಲ್ಲಿ ನೀರು ಗಾಳಿ ಸರಿಯಾಗಿದ್ದರೆ ಮಾತ್ರ ನಿಮಗೆ ಎಲ್ಲ ಪೋಷಕಾಂಶಗಳು ಸರಾಗವಾಗಿ ಸಿಗ್ತಾ ಇರ್ತದೆ, ನಿಮ್ಗೆ ಈಲ್ಡ್ ಕಚ್ಚಲಿಕ್ಕೆ ಅನುಕೂಲ ಆಗ್ತದೆ. ಈಗ ನೀರು ಎಕ್ಸಸ್ ಆಯಿತು ಅಂತ ಹೇಳಿದ್ರೆ ಗಾಳಿ ಸಿಗೋದಿಲ್ಲ. ಆವಾಗ ಗಾಳಿ ಯಾವಾಗ ಸಿಗೋದಿಲ್ಲ, ನಿಮಗೆ ಫುಡ್ ಸಿಗಲ್ಲ. ಫುಡ್ ಯಾವಾಗ ಸಿಗೋದಿಲ್ಲ, ಹಿಂಗಾರ ಸಿಗಲ್ಲ ನಿಮಗೆ. ಸೊ ಒಂದಕ್ಕೊಂದು ನಿಮಗೆ ಇದು ತುಂಬ ಚೆನ್ನಾಗಿದೆ ತೋಟ. ಇದು ಬಸಿ ಕಾಲುವೆ ಮಾಡಿ ಇದು ನೋಡೋ ಅಂಥ ತೋಟ ಆಗ್ತದೆ. ಎರಡು ಸಾಲಿಗೆ ಒಂದು ಬಸಿ ಕಾಲುವೆ ಬಂದರೆ ಭಾಳ ಚೆನ್ನಾಗ್ತದೆ.
ಹಾಂ ಸರ್.
ಈಗ ನೋಡಿ, ಇದರಲ್ಲಿ ರಿಂಗ್ ಸ್ಪಾಟ್ ವೈರಸ್ ಭಾಳ ಇದೆ. ನಿಮ್ಗೆ ಅವ್ರ ತೋಟದಲ್ಲೂ ನಾವು ನೋಡಿದ್ವಿ. ಸೊ ಆ ಥರ ಸೊ ಭಾಳ ಭಾಳ ಗಿಡಗಳಲ್ಲಿ ನಾನು ಅವ್ರ ತೋಟದಲ್ಲೂ ಒಂದು ನೋಡಿದ್ವು.
ಅದು ಆ ಥರನಾ ಸರ್ ಅದು? ಹ್ಞೂ ಹ್ಞೂ ಹ್ಞೂ.
ಸೊ ಈ ಗಿಡದಲ್ಲಿ ನೋಡಿ, ಈ ಗಿಡದಲ್ಲಿದೆ, ಆ ಗಿಡದಲ್ಲಿ ಸಿಕ್ಕಾಪಟ್ಟೆ ಆಗಿದೆ ನೋಡಿ.
ಹಳದಿ ಹಳದಿ ರೋಗ, ಚುಕ್ಕಿ ಚುಕ್ಕಿ ರೋಗ.
ಅದನ್ನು ಚುಕ್ಕೆ ಚುಕ್ಕೆ ರೌಂಡ್ ಇದೆಯಲ್ಲ, ಸೊ ಹೊಸ ರೋಗ ಅದು, ರಿಂಗ್ ಸ್ಪಾಟ್ ವೈರಸ್ ಅಂತೇಳಿ.
ಹಾಂ, ಅದೇನು ಸರ್ ಅದು, ಏನು ಕಾಯಿಲೆ? ಅದಕ್ಕೆ ಔಷಧಿ ಇದೆ ಸರ್ ಅದಕ್ಕೆ?
ಅದಕ್ಕಿನ್ನೂ ಇಲ್ಲ, ಅದು ಇನ್ನೂ ರಿಸರ್ಚ್ ಆಗಬೇಕಿದೆ.
ಹ್ಞೂ.
ಸೊ ಇದೇ ಫಂಗಿಸೈಡ್ನೇ ಸ್ವಲ್ಪ ಗರಿಗೆ ಸರಿಯಾಗಿ ಹೊಡೀರಿ. ಹಾಂ, ಅದರಲ್ಲೇ ಸ್ವಲ್ಪ ಕಂಟ್ರೋಲ್ ಬರ್ತದೆ. ನಾನು ಲಾಸ್ಟ್ ಇಯರು ನಾನು ಒಂದು ತೋಟದಲ್ಲಿ ನೋಡಿದ್ದೆ, ಒಂದೆರಡು ಸಿಂಪಡಣೆ ಕೊಟ್ಟಾಗ ಚೆನ್ನಾಗಿ ಕಂಟ್ರೋಲ್ ಬಂದಿದೆ. ಸೊ ಇದನ್ನು ನಿಮಗೊಂದು ಬ್ಯಾಕ್ಟೀರಿಯಲ್ ಡಿಸೀಸನ್ನು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅದಾವೆ, ಅದಕ್ಕೆ ನೀವು ನೋಡೋಣ, ಅದಕ್ಕೆ ಒಂದು ಆ್ಯಂಟಿಬಯೋಟಿಕ್ಕು ಸೇರಿಸಿ ಅಂಥ ಗಿಡಗಳಿಗೆ ಎಕ್ಸ್ಪೆಷಲಿ ಜಾಸ್ತಿ ಆದರೆ ಹೊಡಿತೀರಂತೆ.
ಹಾಂ ಹಾಂ.
ಎಲ್ಲೋ ಒಂದು ಗಿಡಗಳಿತ್ತು ಅಂತ ಹೇಳಿದ್ರೆ ನೆಗ್ಲೆಕ್ಟ್ ಮಾಡಿ. ಹಾಂ, ಆ ಥರ ಗರಿಗಳಿದ್ದಾಗ ಅವು ಬಿದ್ದಾಗ ತೆಗೆದು ಸುಡಬೇಕು.
ಆ ಥರ ಗರಿನಾ?
ಅಂಥ ಗಿಡಗಳಲ್ಲಿ ಹೊರಗಡೆ ತೆಗೆದು ಸುಟ್ಟಾಕಬೇಕು.
ಹಾಂ, ಬಿದ್ದಾವು ಹೊರಗಡೆ ತೆಗ್ದು. ಹಾಂ, ಒಂದು ಸರ್, ಒಂದೊಂದು ಗಿಡ ಸ್ಟ್ರೈಟ್ ಹೋಗ್ಬಿಟ್ಟಿತ್ತಲ್ಲ, ಏನಕ್ಕೆ ಸರ್ ಅದು?
ಸೊ
ಅದೇ ಗಿಡ ಇವೆಲ್ಲ ನೋಡಿದ್ರೆ ಸ್ವಲ್ಪ ಮೀಡಿಯಮ್ ಇರ್ತವೆ, ಒಂದೊಂದು ಗಿಡ ಸ್ಟ್ರೈಟ್ ಹೋಗ್ಬಿಡುತ್ತೆ ಎಲ್ಲ 8 ವರ್ಷ 8.
ಯಾವುದು? ಹಾಂ, ಅದರ ಅಪ್ಪನ ಗುಣ ಅದು.
ಹಾಂ, ಅದು ಅದು ಅದಕ್ಕೆ ಗ್ರೋತ್
ಹಾಂ, ಈಗ ನಮ್ಮ ತಂದೆ ಗುಣ ನಾವು ಹೇಗೆ, ನಮ್ಮ ತಂದೆ ಗುಣ ಹೇಗಿರ್ತದೋ ಅದು ನಮಗೆ ಬರ್ತದೆ.
ಹಾಂ ಹಾಂ
ನಿಮ್ಮ ತಂದೆ ಗುಣಗಳು ಹೇಗಿರ್ತವೋ ನಿಮಗೆ ಹಾಗೆ ವೆಜಿಟೇಟಿವ್ ಗ್ರೋತ್ ಬರ್ತದೆ. ನಿಮ್ಗೆ ಅದು ಬೆಳವಣಿಗೆ ಸಿಕ್ಕಾಪಟ್ಟೆ ಅದ್ರದ್ದು ಗೋಟದ್ದು ಆಗಿದೆ, ಹಾಗಾಗಿ ಹೈಟ್ ಬಂದಿದೆ.
ಹಾಂ,
ನೀವು ಅದನ್ನೆಲ್ಲ ತಲೆ ಕೆಡಿಸ್ಕೊಬೇಡಿ.
ಹೌದಲ್ಲ.
ಅದು ಹೈಟ್ ಬಂದರೆ ಇನ್ನೂ ಒಳ್ಳೆಯದೇ ಅಂದ್ಕೊಳ್ಳಿ.
ಹಾಂ ಹಾಂ, ಅಲ್ಲ ಇದು
ಸುಮ್ಮನೆ ಸಣ್ಣ ಗಂಡು ದೊಡ್ಡದಾಯಿತು ಏನಿಲ್ಲ, ನೀವು ನ್ಯೂಟ್ರಿಯೆಂಟ್ ಇನ್ನೂ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊರತೆ ಆದಾಗಲೂ ಸಹಿತ ಸುಮ್ಮನೆ ವೆಜಿಟೇಟಿವ್ ಗ್ರೋತ್ ಬೆಳೀತಾ ಇರ್ತದೆ. ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಕೊಟ್ಟರೆ ಅಂದರೆ ಈಲ್ಡಿಂಗ್ ಫೇಸ್ ಇನ್ವೆಸ್ಟ್ ಮಾಡುತ್ತೆ ಗಿಡ. ಯಾವಾಗ ಈಲ್ಡಿಂಗ್ ಫೇಸಿಗೆ ಬರುತ್ತೋ, ಗರ್ಭ ಕಟ್ಟಲಿಕ್ಕೆ ಯಾವಾಗ ಸ್ಟಾರ್ಟ್ ಆಗ್ತದೋ ಆವಾಗ ಗಿಡಗಳು ಬೆಳವಣಿಗೆ ನಿಂತೋಗಿ ಗರ್ಭಕ್ಕೆ ಫೀಡಿಂಗ್ ಆಗ್ತಾ ಇರ್ತದೆ.
ಸರ್, ಇನ್ನೊಂದು ಅಡಿಕೆ ಗಿಡದಲ್ಲಿ ಇದು ಉಳುಮೆ ಮಾಡಬೇಕಾ ಬೇಡ ಸರ್? ಡೈಲಿ?
ಆದಷ್ಟು ಅವಾಯ್ಡ್ ಮಾಡಬೇಕು,
ಹೌದಾ? ರೋಟ್ರಿ?
ರೋಟ್ರಿನೂ ಅವಾಯ್ಡ್ ಮಾಡಬೇಕು.
ಹಾಂ, ಅದೇ ಹುಲ್ ಕಟ್ಟರ್ ಮಿಷಿನ್ ಅಷ್ಟೇನಾ?
ಸೊ ನೀವು ಒಂದು ಸಾಧ್ಯವಾದರೆ ಬರೀ ವೀಡ್ ಕಟ್ರಲ್ಲೇ ಇರಬೇಕು.
ಹ್ಞೂ.
ಸಾಧ್ಯವಾದರೆ ನೀವು ಒಂದು ಸಾರಿ ಯಾವಾಗಾದರೂ ಒಂದು ತುಂಬ ನಮಗೆ ನೀಡಿದ್ದಾಗ ಒಂದು ಸಿಂಪಡಣೆ ನೀವು ರೌಂಡ್ ಅಪ್ ಬಳಕೆ ಮಾಡಿ,
ಅಲ್ಲ, ಹಳೆ ಹಳೆ ಸ್ವಲ್ಪ ಎಕ್ಸ್ಚೇಂಜ್ ಮಾಡ್ಬೇಕು, ಹಳೆ ಮಣ್ಣು ಹೊಸ ಮಣ್ಣು ಅಂತಾರಲ್ಲ, ಅದೇನು ಬೇಡವಲ್ಲ ಸರ್?
ಬೇಡ.
ಬೇಡಲ್ಲ. ಹಾಂ,
ಸೊ ನಿಮಗೆ ಮಣ್ಣನ್ನು ನೀವು ಎತ್ತಾಕಬೇಕು ಅಂತಾನೆ
ಅದೇ ರೌಂಡ್ ಮಾಡ್ತಾರಲ್ಲ, ಎಲ್ಲ ಕೊಚ್ಚಿ ರೌಂಡು ಗುಣಿ ಗುಣಿ ಸುತ್ತ ಮಾಡ್ತಾರಲ್ಲ.
ಅದು ಕೊಟ್ಟಿಗೆ ಗೊಬ್ಬರ ಕೊಡುವಾಗ ಮಾಡ್ಕೊಳ್ಳಿ.
ಹಾಂ ಹಾಂ, ಈಗ ಹಂಗೆ ಬೇಡಲ್ಲ ಸರ್.
ಈಗ ಸುಮ್ಮನೆ ಮಾಡೋಕ್ಕೆ ಹೋಗ್ಬೇಡಿ,
ಅಲ್ಲ ಸರ್, ಈಗ ಹಿಂಗೆ ಬಿಟ್ಟಿದ್ದೀನಲ್ಲ, ಹಿಂಗೆ ಇಷ್ಟಿದ್ರೆ ಹೋಗತ್ತಲ್ಲ ಸರ್ ನೀರು, ಸಾಕಲ್ಲ ಇದಕ್ಕೆ?
ಸಾಕು ಸರ್.
ಮತ್ತೆ ಏನಾರ ರೌಂಡ್.
ಅಂದರೆ ನೀವು ಪಾತಿ ಮಾಡ್ಲಿಕ್ಕೆ ಹೇಳ್ತಾ ಇದ್ದೀರ ನೀರು ನಿಲ್ಲಕ್ಕೆ, ಅದನ್ನು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ, ಮಾಡ್ಕೊಂಬೋದಲ್ಲ ಅವಾಗ ಅಡಿಕೆ ಗಿಡಕ್ಕೆ ಏನು ಇದಾಗ ಏಟೆ ಆಗಲ್ಲ ಬೇರೆಲ್ಲ?
ಸ್ವಲ್ಪ ಏಟಾಗುತ್ತೆ, ಬಟ್ ನೀರು ಇಂಪಾರ್ಟೆಂಟ್ ಅಲ್ಲ.
ಹಾಂ ಹಾಂ.
ಈಗ ನಿಮ್ಗೆ ಡ್ರಿಪ್ಪು ಇರೋದ್ರಿಂದ ನೀವು ಈಗ ಇಳಿಜಾರು ಹಿಂಗಿದೆ, ನೀವು ನೀರು ಹೋಗ್ಬಿಡ್ತದೆ.
ಹ್ಞೂ ಹ್ಞೂ.
ಇಲ್ಲಾಂದರೆ ನೀವೆಲ್ಲ ಒಂದು ಸ್ವಲ್ಪ ಪಾತಿ ಮಾಡ್ಕೊಂಡ್ರೆ ನೀರು ಬೇರೆ ಭಾಗದಲ್ಲಿ ನಿಲ್ತದೆ.
ಅದೇ ಅದಕ್ಕೆ ಸ್ವಲ್ಪ ಹಾಂ,
ಬೇಸಿಗೆಯಲ್ಲಿ ನಿಮ್ಗೆ ಅದನ್ನು ನಿರ್ವಹಣೆ ಮಾಡಬೇಕಲ್ಲ ನೀರಿಂದು.
ಅದೇ ನೀರು
ಹೌದು, ನೀರು ಭಾಳ ಅವಶ್ಯಕತೆ. ಸೊ ನೀವು ಬೇಕಾದಾಗ ಮಾಡ್ಕೊಳ್ಳಿ. ನಾನು ಹೇಳ್ತಾ ಇರೋದು ನಿಮಗೆ ಟ್ಯಾಕ್ಟ್ರಿ ಹೊಡಿಯೋದನ್ನ ಕಂಪ್ಲೀಟಾಗಿ ಜೀರೋ ಮಾಡಿ. ಈಗ ಇಷ್ಟು ದೊಡ್ಡ ಗಿಡಗಳಿದೆ, ಒಳ್ಳೆ ಗಿಡಗಳಿದೆ, ನೀವು ಟ್ಯಾಕ್ಟ್ರನ್ನ ತುಳಿಸೋದ್ರಿಂದ ಮಣ್ಣು ಇನ್ನೂ ಗಟ್ಟಿ ಆಗ್ತಾ ಹೋಗ್ತದೆ.
ಹಾಂ ಹಾಂ
ಈಗ ನೋಡಿ, ಇವರು ಏನು ಸುಣ್ಣ ಹೊಡೆದಿರೋದೇನಿದೆ, ಸೊ ಸ್ಕಾರ್ಚಿಂಗ್ ಆಗ್ತಾ ಇರೋದೇ ಬೇರೆ ಜಾಗ, ಇವರು ಸುಣ್ಣ ಹೊಡ್ತಿರೋದು ಕೆಳಗಡೆ. ನೋಡಿ, ಮೇಲ್ಗಡೆ ಬಿಸಿಲು ಬೀಳ್ತಾ ಇರ್ತಕ್ಕಂಥ ಜಾಗಕ್ಕೆ ಇವ್ರಿಗೆ ಔಷಧಿ ಇದು ಸುಣ್ಣದ ಏನು ದ್ರಾವಣ ಬೇಕಾಗಿತ್ತು. ಇವ್ರು ಕೆಳಗಡೆ ಹೊಡೆದಿರೋದು, ಸುಣ್ಣ ಹೊಡೆದಿರೋದು ಉಪಯೋಗ ಇಲ್ಲ ಇವ್ರದ್ದು ತೋಟಗಳಲ್ಲಿ. ನಿಮಗೇನೋ ಒಂದು ಐಡಿಯಾ ಬಂತಾ ಈಗ ನೀವು ಎಲ್ಲಿ ಸುಣ್ಣ ಹೊಡಿಬೇಕು ಅಂತೇಳಿ?
ಹಾಂ ಸರ್, ಅದೇ ಮೇಲ್ಗಡೆ.
ಹಾಂ, ಸಾಧ್ಯವಾದಷ್ಟು ಈ ನೀವು ಎಲ್ಲದಕ್ಕೂ ಹೊಡೆಯೋ ಅವಶ್ಯಕತೆ ಇರಲಿಲ್ಲ ಅಂದ್ರೂ ಈ ಬರೀ ನಿಮಗೇನು ಈ ಬಾರ್ಡ್ರಲ್ಲಿ ಬಿಸಿಲು ಏನು ಏಟಾಗ್ತಾ ಇದೆ ಅಲ್ಲಿ ಒಳಗೆಲ್ಲ ನೋಡಿ, ಅಲ್ಲಿ ಬೀಳ್ತಾ ಇದೆ ಕೆಂಪಾಗಿರೋದೆಲ್ಲನೂ ಬಿಸಿಲೇಟೇ ಅದು.
ಈ ಕಡೆ ಬಾರ್ಡ್ರಲ್ಲ. ಹಾಂ ಹಾಂ
ಸೊ ಅವಕ್ಕೆಲ್ಲದಕ್ಕೂ ನೀವು ಸುಣ್ಣನ ಅಲ್ಲಿವರೆಗೂ ಹೊಡಿಬೇಕು. ಆ ಲಾಸ್ಟ್ ಗಣ್ಣಿದೆಯಲ್ಲ ಅಲ್ಲಿವರೆಗೂ ಹೊಡಿಬೇಕು.
ಲಾಸ್ಟ್. ಹಾಂ ಹಾಂ
ಕೆಳಗಡೆ ಹೊಡೆದಿದ್ರು ನಡೀತದೆ. ಈಗೇನು ಹೊಡೆದಿದ್ದೀರಿ ಅಷ್ಟು ಜಾಗ ಹೊಡೆಯೋ ಅವಶ್ಯಕತೆಯೇ ಇಲ್ಲ.
ಹಾಂ ಹಾಂ ಮೇಲ್ಗಡೆ.
ಆ ಕಡೆಯಿಂದ ಮೇಲೆ ಹೊಡ್ಕೊಳ್ಳಿ ಇನ್ನು. ಸೊ.